ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಒಳಗೆ ನಿಮ್ಗೆ ಏನಂತ ತಮ್ಮಲ್ಲಿ ನೋಡಿದ್ಮೇಲೆ ಗೊತ್ತಾಗೈತಿ. ಆದರೂ ಈ ವಿಡಿಯೋನ ಅದು ಹೆಂಗೆ, ಏನು ಮಾಡೋದು, ಹೆಂಗೆ ಮಾಡೋದು, ಏನು ಮಾಡೋದು ಅಂತ ಎಲ್ಲ ನೀವು ತಿಳ್ಕೊಬೇಕಂದ್ರೆ ನನ್ನ ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಾನು ಫಸ್ಟ್ ನನ್ನ ಹೇರ್ಸ್ ಎಷ್ಟು ಇದ್ದು ಅನ್ನೋದನ್ನು ನಾನು ಈ ವಿಡಿಯೋಗ ಫೋಟೋಸ್ ಇದ್ರೆ ತೋರಿಸ್ತೇನೆ. ಸೊ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ. ನೀವು ಈ ಟ್ರಿಕ್ಸ್ನ ಯೂಸ್ ಮಾಡಿರಿ, ಖಂಡಿತ ನಿಮ್ಮ ಹೇರ್ಸ್ ಗ್ರೋತ್ ಆಗೇ ಆಗ್ತಾವು. 100% ಗ್ಯಾರಂಟಿನ ನಾನು ಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ. ಬರ್ರಿ, ಇವಾಗ ಏನೇನು ಬೇಕು ಅದಕ್ಕೆ ಪ್ರಾಡಕ್ಟ್ಸ್ ಅಂತ ತೋರಿಸ್ತೀನಿ ನಿಮ್ಗೆ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿರಿ, ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಪ್ರೆಸೆಂಟ್ ಇವಾಗ ನನ್ನ ಕೂದಲ ಇಷ್ಟ ಉದ್ದದಾವು. ಇದಕ್ಕೆ ಮೊದಲು ಎಷ್ಟು ಕೂದಲು ಶಾರ್ಟ್ ಇದ್ದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾನೆ, ನೀವು ನೋಡಿರಿ. ಇಷ್ಟ ಇದ್ದು ನನ್ನ ಕೂದಲ ಭಾಳ ಅಂದ್ರೆ ಭಾಳ ಶಾರ್ಟ್ ಇದ್ದು. ಇದನ್ನ ಯೂಸ್ ಮಾಡೋಕ್ಕಿಂತಾಗಿಂದ ನನ್ನ ಹೇರ್ಸ ಗ್ರೋತ್ ಆಯಿತು. ನೀವು ಈ ಫೋಟೋದಾಗ ನೋಡ್ಬೋದು ಎಷ್ಟು ಶಾರ್ಟ್ ಅದಾವ ಅಂಥೇಳಿ. ನಾನು ಏನು ಯೂಸ್ ಮಾಡೇನಂತ ನಿಮಗೂ ತೋರಿಸಿದ್ರೆ ಆಯಿತು, ನಿಮಗೂ ಎಲ್ಲ ಯೂಸ್ ಆಗ್ತೈತೆ ಅಂತ ತೋರ್ಸಾತನ. ಫಸ್ಟ್ ನಾನು ಇಲ್ಲೇ ನಮ್ಮ ಗ್ಯಾಲರಿ ಒಳಗೆ ಅಲೋವೆರಾ ಐತೆ, ಅದನ್ನ ತೊಗೊಂಡು ನಾನೀಗ ಯಾವಾಗ ನಾನು ಇದನ್ನ ಯೂಸ್ ಮಾಡೋದು ಅಲೋವೆರಾ ಮತ್ತು ಕೆಂಪು ದಾಸವಾಳ ಮತ್ತು ಈರುಳ್ಳಿ ಮತ್ತು 5 ವಿಟ್ಯಾಮಿನ್ ಕ್ಯಾಪ್ಸಲ್ ತೊಗೊಂಡು ಮತ್ತು ಮೆಂತ್ಯಕಾಳನ್ನೆಲ್ಲ ನೆನೆಸಿ ಇಟ್ಕೊಂಡು ಇವಾಗ ನಾನು ಪ್ಯೂರ್ ಕೊಬ್ಬರಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡು ಆ ಕೊಬ್ಬರಿ ಎಣ್ಣೆ ಒಳಗೆ ನಾನು ಏನು ತೊಗೊಂಡಿದ್ದಿಲ್ಲ ಅದನ್ನೆಲ್ಲ ನಾ ಪೇಸ್ಟ್ ಮಾಡ್ಕೊಂಡು. ನೀವು ಹಂಗನೂ ಹಾಕೋಬೋದು. ನಾ ಪೇಸ್ಟ್ ಯಾಕೆ ಮಾಡ್ಕೊಂಡೇನಪ್ಪ ಅಂತಂದ್ರೆ ಇದರಿಂದ ನಾವು ಹಂಗೆ ಹಾಕೊಳ್ಳೋದಂದ್ರೆ ಏನಾಕೈತಿ, ಅದ್ರ ರಸ ಎಲ್ಲ ಅಂತೂ ಅದ್ರೊಳಗೆ ಬಿಡತೈತಿ. ಆದ್ರೆ ಆಮೇಲೆ ಏನು ಮಾಡ್ತೇವೆ, ಅದನ್ನ ಒಗೆದು ಬಿಡ್ತೇವಲ್ಲ. ಇದು ಹಾಗಲ್ಲ, ಇದನ್ನ ನೀವು ಸೈಡ ಸ್ಟೋರ್ ಮಾಡಿ ಇಟ್ಕೊಂಡ ಮತ್ತೆ ಇನ್ನೊಂದು ಥರನೂ ಯೂಸ್ ಆಗ್ತೈತಿ. ಅದು ಹೆಂಗಂತ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೇನೆ. ಸೊ ಇವಾಗ ಇದ ಒಂದೇ ವಿಡಿಯೋ ಒಳಗೆ ನಾನು ಇಷ್ಟ ಸಿಂಪಲ್ ಆಗಿನ ತೋರ್ಸತ್ನ, ವಿಡಿಯೋ ಭಾಳ ಲೆಂತಿ ಆಗೇನು ಒಯ್ಯತ್ತಿಲ್ಲ. ಸೊ ಇವಾಗ ಎಣ್ಣೆ ಒಳಗೆ ನಾವು ಇದನ್ನ ಹಾಕಿ ಏನು ಮಾಡ್ಬೇಕಂದ್ರೆ ಒಂದು 5ರಿಂದ ಒಂದು 6 ನಿಮಿಷ ಎಣ್ಣೆ ಒಳಗೆ ನಾವು ಇದನ್ನು ಕುದಿಸ್ಕೋಬೇಕಾಗ್ತೈತಿ. ಅದು ಕುದ್ದು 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 ಅದ್ರೊಳಗಿನ ಇರ್ತೈತಲ್ಲ ಪವರ, ಅದ್ರೊಳಗಿನ ರಸ ಎಲ್ಲ ಅದ್ರೊಳಗೆ ನಾವು ಬಿಡ್ಬೇಕದ. ಅಂದಾಗ ಇದ್ರದ ರಿಸಲ್ಟ ಬರ್ತೈತಿ. ಇವಾಗ ಅದೆಲ್ಲ ಫುಲ್ಲು ಕುದಿಯೈತಿ, ಕುದಿಯಾಕ ಬಿಡೋಣ. ಇವಾಗ ಕುದಿಯಾಕ ಬಿಟ್ಮೇಲೆ ಏನು ಮಾಡ್ಬೇಕಂತ ಅದನ್ನು ನಾನು ತೋರಿಸ್ತೀನಿ. ನೀವು ಯೂಸ್ ಮಾಡಿರಿ ಇದನ್ನು, 100% ರಿಸಲ್ಟ್ ಸಿಕ್ಕ ಸಿಗ್ತೈತಿ. ಇದು ಯಾವುದು ಫೇಕ್ ಅಲ್ಲ. ಬೇಕಾದ್ರೆ ಯೂಸ್ ಮಾಡಿ ನಂಗೆ ಇದ್ರದ್ದು ರಿಸಲ್ಟ್ ನೀವೇ ಹೇಳ್ತೀರಿ ಬೆಸ್ಟ್ ಐತಿ ಅಂಥೇಳಿ. 100% ಯೂಸ್ ಆಗ್ತೈತಿ. ನಾ ಖುದ್ದು ಯೂಸ್ ಮಾಡೇನಿ, ಯಾಕಂದ್ರೆ ನನ್ನ ಹೇರ್ಸು ಭಾಳ ಅಂದ್ರೆ ಭಾಳ ಶಾರ್ಟ್ ಇದ್ದು ಇದನ್ನ ಯೂಸ್ ಮಾಡಿದ್ಮೇಲೆ ನನ್ನ ಹೇರ್ಸ ಗ್ರೋತ್ ಆಯಿತು. ಇವಾಗ 5ರಿಂದ 6 ನಿಮಿಷ ಕುದಿಸ್ಕೊಂಮೇಲೆ ಇದನ್ನ ಆಫ್ ಮಾಡಿ ಇದನ್ನು ಇವಾಗ ಒಂದು ಕಟೋರಿ ಒಳಗೆ ಸೋಸೆ ಇಟ್ಕೊಂಡು ಇವಾಗ ಇದ್ರೊಳಗೆ ಕ್ಯಾಪ್ಸಲ್ನು ಕೂಡ ಹಾಕೊಳತ್ತೆ ನಾನು. ಫಸ್ಟ್ ಏನು ಹಾಕೋದಂದ್ರೂ ನಡಿತೈತಿ, ಹಾಕೋಲ್ಲ ಅಂದ್ರೂ ನಡೀತಿ, ಆಮೇಲೆ ಹಾಕೊಂಡ್ರೆ ಏನೋ ಬೆಸ್ಟ್. ಇವಾಗ ಇದನ್ನ ಹಾಕೊಳತ್ತನು. ಹಾಕೊಂಡ ನಾನು ಎಲ್ಲ ಇವಾಗ ಒಂದು ಆಯಿಲ್ ಬಾಟಲ್ ಒಳಗೆಲ್ಲ ತೆಗೆದಿಟ್ಕೊಂಡ್ರು ನೀವು ನೋಡ್ಬೋದು. ಇವಾಗ ಡೈಲಿ ನೀವು ಹೆಂಗೆ ಆಯಿಲ್ನ ಅಪ್ಲೈ ಮಾಡ್ತಾರಲ್ಲ ನಿಮ್ಮ ಹೇರ್ಸ್ಗೆ, ಆ ರೀತಿ ಅಪ್ಲೈ ಮಾಡಿ 100% ರಿಸಲ್ಟ ಸಿಕ್ಕ ಸಿಗ್ತೈತಿ.